ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ Satenahalli ಗ್ರಾಮದ ನಡೆದಾಡುವ ದೇವರು ಶ್ರೀ ಋಷಭರೂಪಿ Shivali basaveshwara ಮೂಕಪ್ಪ ಮಹಾಸ್ವಾಮಿಗಳು ಮಾಡುವ ಪವಾಡಗಳ ಬಗ್ಗೆ ಈಗಾಗಲೇ ನಿಮಗೆ ಒಂದಿಷ್ಟು ವಿಡಿಯೋಗಳ ಮೂಲಕ ತಿಳಿಸಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಅಂಥದ್ದೇ ಮತ್ತೊಂದು ಪವಾಡದ ಬಗ್ಗೆ ನಿಮಗೆ ತಿಳಿಸೋಕೆ ಅಂತ ಬಂದಿದ್ದೀನಿ. ಏನು ಪವಾಡ ಅಂತ ಹೇಳ್ತೀನಿ, ಹಾಗಾಗಿ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ Jai shivali vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಹಿಂದೆ Satenahalli ಮೂಕಪ್ಪ ಶ್ರೀಗಳನ್ನು ಭಕ್ತರು ತಮ್ಮ ಊರುಗಳಿಗೆ ಪಾದಪೂಜೆಗೆಂದು ಕರೆದುಕೊಂಡು ಹೋದಾಗ ಭಕ್ತರ ಸಮಸ್ಯೆಗಳನ್ನು ಪರಿಹರಿಸಿದಷ್ಟೇ ಅಲ್ಲದೆ ದೇವಸ್ಥಾನಕ್ಕೆ ಸೇರಬೇಕಾದ ಜಾಗಗಳನ್ನು ತೋರಿಸಿಕೊಟ್ರು. ಹಾಗೆಯೇ ವಾಮಾಚಾರ, ಪೀಡೆ, ಪಿಶಾಚಿಗಳಿಂದ ಭಕ್ತರನ್ನು ಕಾಪಾಡಿದ್ದಾಗಿರಬಹುದು, ಹಾಗೆ ಸಾಕಷ್ಟು ವಿಗ್ರಹಗಳನ್ನು ತೋರಿಸಿಕೊಟ್ಟಿದ್ದಾಗಿರಬಹುದು. ಹೀಗೆ ಅನೇಕ ಪವಾಡಗಳನ್ನು ನೀವು ಕೇಳಿರ್ತೀರಿ. ಆದರೆ ನಾನು ಹೇಳೋಕೆ ಹೊರಟಿರುವ ಮೂಕಪ್ಪ ಶ್ರೀಗಳ ಪವಾಡ ಯಾವುದು ಅಂದರೆ, ಹೀಗೆ ಒಮ್ಮೆ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಹಳ್ಳಿಕೊಪ್ಪ ಗ್ರಾಮದ ಭಕ್ತಾದಿಗಳು ಮೂಕಪ್ಪ ಮಹಾಸ್ವಾಮಿಗಳನ್ನು ಪಾದಪೂಜೆಗೆಂದು ಕರೆದುಕೊಂಡು ಹೋದಾಗ ಮೂಕಪ್ಪ ಮಹಾಸ್ವಾಮಿಗಳು ಭಕ್ತರ ಮನೆಗಳಲ್ಲಿ ಪಾದಪೂಜೆ ಮುಗಿಸಿಕೊಂಡು ನಂತರ ಇವರು ಏನು ಮಾಡ್ತಾರೆ ಅಂದರೆ ಸೀದಾ ಹಳ್ಳಿಕೊಪ್ಪ ಗ್ರಾಮದ ಹೊಳೆ ಕಡೆಗೆ ಹೋಗ್ತಾರೆ. ಯಾಕೆ ಅವರು ಹೊಳೆ ಕಡೆಗೆ ಹೋಗ್ತಿರಬಹುದು ಅಂತ ಕುತೂಹಲದಿಂದ ಗ್ರಾಮಸ್ಥರು ಮೂಕಪ್ಪ ಶ್ರೀಗಳ ಹಿಂದೆ ಹೋಗ್ತಾರೆ. ಹೋದಂಥ ಸಮಯದಲ್ಲಿ ಅಲ್ಲಿ ನಡೆದ ಘಟನೆಯನ್ನು ನೋಡಿ ಗ್ರಾಮಸ್ಥರು ಒಂದು ಕ್ಷಣ ಅಚ್ಚರಿಯಿಂದ ನೋಡ್ತಾ ನಿಂತಿರ್ತಾರೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಸ್ನೇಹಿತರೆ, ಈ ಹಿಂದೆ ಹಳ್ಳಿಕೊಪ್ಪ ಗ್ರಾಮಸ್ಥರು ಈ ಊರಿನ ಬಸವಣ್ಣ ದೇವಸ್ಥಾನದಲ್ಲಿರುವ ಬಸವಣ್ಣನ ಮೂರ್ತಿ ಮುಕ್ಕಾಗಿದೆ ಅಂತ ಹೇಳಿ ಮುಕ್ಕಾದ ಬಸವಣ್ಣನ ಮೂರ್ತಿಯನ್ನು ತಂದು ಈ ಹೊಳೆಯಲ್ಲಿ ಹಾಕಿರ್ತಾರೆ. ನಂತರ ಹೊಸ ಮೂರ್ತಿಯನ್ನು ಪ್ರತಿಷ್ಠಾಪಿಸಿರ್ತಾರೆ. ಈಗ ಮೂಕಪ್ಪ ಮಹಾಸ್ವಾಮಿಗಳು ಹೊಳೆಗೆ ಬಂದು ಏನು ಮಾಡ್ತಾರೆ ಅಂದರೆ, ಹಳ್ಳಿಕೊಪ್ಪ ಗ್ರಾಮಸ್ಥರೇನು ಅವಾಗ ಮುಕ್ಕಾದ ಬಸವಣ್ಣನ ಮೂರ್ತಿಯನ್ನು ತಂದು ಹೊಳೆಗೆ ಹಾಕಿರ್ತಾರಲ್ಲ, ಅದನ್ನು ಮೂಕಪ್ಪ ಮಹಾಸ್ವಾಮಿಗಳು ಹುಡುಕ್ತಾರೆ. ಮೂಕಪ್ಪ ಮಹಾಸ್ವಾಮಿಗಳು ಬಸವಣ್ಣನ ಮೂರ್ತಿಯನ್ನು ಹುಡುಕಿದ್ದನ್ನು ಹಳ್ಳಿಕೊಪ್ಪ ಗ್ರಾಮಸ್ಥರು ನೋಡಿ ಅಚ್ಚರಿಯಿಂದ ನೋಡ್ತಾ ನಿಂತಿರ್ತಾರೆ. ಸ್ನೇಹಿತರೆ, ಇದಾದ ಬಳಿಕ ಆ ಹೊಳೆಯಲ್ಲಿ ಸಿಕ್ಕ ಮುಕ್ಕಾದ ಬಸವಣ್ಣನನ್ನು ಪುನಃ ಊರಿನ ಬಸವಣ್ಣ ದೇವರ ದೇವಸ್ಥಾನಕ್ಕೆ ತಂದು ಇರಿಸ್ತಾರೆ. ಹೀಗೆ ಅನೇಕ ಪವಾಡಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದಿಷ್ಟು Satenahalli ಮೂಕಪ್ಪ ಮಹಾಸ್ವಾಮಿಗಳು ಹಳ್ಳಿಕೊಪ್ಪ ಗ್ರಾಮದಲ್ಲಿ ಮಾಡಿದಂಥ ಪವಾಡ. ನಿಮಗೆ ಈ ವಿಡಿಯೋ ಹೇಗನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೀಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.